ಕೂತಿ
10% ಆರ್ಥಿಕವಾಗಿ ಹಿಂದುಳಿದ ಜನ ಕೊಟ್ಟಿದ್ದು ಸರಿ.
ಆಯ್ತು, ಮಾತಾಡ್ಲಿ. ಆಯ್ತು, ನೀವು ಕೂತ್ಕೊಂಡು ಕೇಳಿ.
ಇದು ಸುಪ್ರೀಂ ಕೋರ್ಟ್ ಹೇಳಿದ್ಮ್ಯಾಗ, ಸುಪ್ರೀಂ
ಕೂತ್ಕೊಳ್ರಿ ಪ್ಲೀಸ್.
ಯತ್ನಾಳ್ ಅವರೇ,
ಕೋರ್ಟ್ ಹೇಳಿದ್ರೆ
ಬೇಕಾಬಿಟ್ಟಿ ಮಾಡಿರೋ ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ.
ನೀವು ಯಾಕೆ ಇಲ್ಲಿ?
ಸಂವಿಧಾನಾತ್ಮಕವಾಗಿದ್ದ ಇದೆ. ಯಾಕೆ ಲಿಂಗಾಯತರು ಒಕ್ಕಲಿಗರು ಈ ದೇಶದ ನಾಗರಿಕರಲ್ವಾ?
ಶಿವಲಿಂಗ ಅವ್ರೆ, ಬಸಂತಪ್ಪ ಅವರೇ, ಯತ್ನಾಳ್ ಯತ್ನಾಳ್ ಅವರೇ, ನೀವು ಅಲ್ಲಿ ಯಾಕೆ ಮಾತಾಡ್ತೀರಿ?
ನಾವೇ ಯಾಕೆ ನಮ್ಮ ಹಕ್ಕನ್ನು ಕೇಳಬಾರ್ದು? ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ
ಆಯ್ತು,
ಕೂತ್ಕೊಳ್ರಿ, ಆಯ್ತಲ್ಲ, ನೀವು ಹೇಳ ಆಯ್ತಲ್ಲ,
ಮೀಸಲಾತಿಗೆ ನಾವು ವಿರೋಧ
ನಿಮ್ಮ
ಕೂತ್ಕೊಳ್ಳಿ ಪ್ಲೀಸ್.
ಇಲ್ಲ.
ಅಭಿಪ್ರಾಯ ತಾವು ಹೇಳಿದ್ದೀರಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ನೀವು ನಿಮ್ಮ ಕುರುಬ ಜನಾಂಗನ ಯಾಕೆ ಯಾವತ್ತೂ ಎಷ್ಟಿಗೆ ಸೇರಿಸ್ತಾ ಇಲ್ಲ?
ಏ ಬಸಂತಪ್ಪ ಅವರೇ, ಬಸಂತಪ್ಪ ಅವರೇ, ಅಯ್ಯೋ ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ?
ನೀವ್ಯಾಕೆ ಅದ್ರ ಬಗ್ಗೆ ಮಾತಾಡುವುದಿಲ್ಲ ಇವತ್ತು?
ಯತ್ನಾಳ್ ನೋಡಿ ಬಸಂತಪ್ಪ ಅವರೇ, ನಿಮಗೆ ಬುದ್ಧಿ ಜಾಸ್ತಿ ಗೊತ್ತಿದೆ, ಇಲ್ಲಿ ತೋರಿಸ್ಬೇಕಂತ ಇಲ್ಲ, ಗೊತ್ತಾಯ್ತಾ? ಅವರಲ್ಲಿ ಮಾತಾಡಿ, ನೀವೇನು ಅವ್ರಿಗೆ ಮಾತಾಡ್ತೀರಿ? ಮುಖ್ಯಮಂತ್ರಿ ಇಲ್ಲಿ ನಿಂತಿದ್ದಾರೆ, ಫಸ್ಟ್ ಅದು ಕಲೀರಿ. ಮುಖ್ಯಮಂತ್ರಿ ಎದ್ದು ನಿಂತಾಗ ಯಾರು ಹೇಳ್ಬಾರ್ದು ಅಂತ ಹೇಳಿ ಅವ್ರು ಸರಿ ಅವ್ರು ಪಾಯಿಂಟ್ ಹೇಳ್ತಾರೆ, ಅದಕ್ಕೆ ಮುಖ್ಯಮಂತ್ರಿ ಇದ್ದಾರೆ, ಅದು ನಾನು ಹೇಳ್ತೇನೆ ಅವ್ರಿಗೆ. ನೀವು ಇದು ಸರಿ ಇದ್ರಲ್ಲ, ಅವರೊಂದು ಸರಿ ಮಾಡುದು. ಯತ್ನಾಳ್ ಅವರೇ, ನೀವೆಲ್ಲ ವಿಚಾರ ಎಲ್ಲ ಹೇಳಿದ್ರಿ, ಮುಖ್ಯ ಅದಕ್ಕೆ ಕ್ಲಾರಿಟಿ, ಅದಕ್ಕೆ ಯಾಕೆ ಎದ್ದು ಮಾತಾಡಿದ್ರಿ ಮಧ್ಯದಲ್ಲಿ?
ಮಾನ್ಯ ಅಧ್ಯಕ್ಷರೇ, ಯತ್ನಾಳ್ ಅವರಿಗೆ ಇದು ಹಿರಿಯ ಶಾಸಕರು, ಆಮೇಲೆ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು. ನಾನು ಸಂವಿಧಾನ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು ಅವ್ರಿಗೆ. ಆರ್ಟಿಕಲ್ ತಾಳ್ರಿ, ಕೂತ್ಕೊಳ್ರಿ, ಗೊತ್ತಿದೆ ಅದು.
ಆಯ್ತು, ನೀವ್ಯಾರು ಮಾತಾಡ್ಬೇಡಿ.
ಆರ್ಟಿಕಲ್ 15 16 ಓದ್ರಿ ಸ್ವಲ್ಪ. ಆರ್ಟಿಕಲ್ 15 16 ಓದ್ರಿ.
ಮುಖ್ಯಮಂತ್ರಿಗಳೇ, ಮತ್ತೆ ಸುಪ್ರೀಂ ಕೋರ್ಟ್ ಹೆಂಗ ತೀರ್ಪು ಕೊಡ್ತು?
ಯತ್ನಾಳ್ ಅವ್ರಿಗೆ ಮಾತಾಡಿ ಮುಗಿಸ್ಲಿ.
ಸುಪ್ರೀಂ ಕೋರ್ಟ್ ಹೆಂಗ್
ಯತ್ನಾಳ್
ಮಾನ್ಯ
ಹೇಳ್ತದೆ?
ಆಯ್ತಪ್ಪ, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಅಧ್ಯಕ್ಷರೇ,
ಸುಪ್ರೀಂ ಕೋರ್ಟ್ ನಡೆಯೋದು ಭಾರತದ ಸಂವಿಧಾನದ ಮೇಲೆ.
ಯತ್ನಾಳ್ ಅವರೇ, ನೀವು ಸುಮ್ಮನೆ ಕೂತ್ಕೊಳ್ಳ, ಮಾತಾಡಿ ಮುಗಿಸ್ಲಿ.
ಏನು ಇವರು ನೀವೊಬ್ರಿಗೇನ ಮಾತಾಡೋದು ಬರೋದು?
ರಾಯರೆಡ್ಡಿ ಪ್ಲೀಸ್,
ನಮ್ಗೇನ್ ಮಾತಾಡೋದು ಬರಲ್ವಾ?
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಕೂತ್.
ಅಲ್ಲ, ಸಿಎಂ ಅವರೇ, ಸಬ್ ಕ್ಲಾಸ್ 4 ಓದಿದ್ರೆ ಸಾಕು ಅವರು.
ಆಯ್ತು ರಾಯರೆಡ್ಡಿ ಅವರೇ,
ಆರ್ಟಿಕಲ್ 15 ಸಬ್ ಕ್ಲಾಸ್ 4.
ಮಾನ್ಯ ಅಧ್ಯಕ್ಷರೇ,
ಏನ್ ಮಾತಾಡ್ತೀರಿ? ರಾಯರೆಡ್ಡಿ ಅವರೇ,
ಮಾನ್ಯ ಅಧ್ಯಕ್ಷರೇ, ನಾನು ಹೇಳದ್ದು Article 15 16 of the Indian Constitution does not say, ಬಹಳ ಸ್ಪಷ್ಟವಾಗಿದೆ ಕಾನೂನಿನಲ್ಲಿ. ಆರ್ಟಿಕಲ್ 16 70 I mean 15ನಲ್ಲಿ ಬಹಳ ಸ್ಪಷ್ಟವಾಗಿದೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅನ್ನೋದಿಲ್ಲ. ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರೋರಿಗೆ ಮೀಸಲಾತಿ ಕೊಡಬೇಕು ಅಂತ ಆರ್ಟಿಕಲ್ 15 ಆರ್ಟಿಕಲ್ 16ನಲ್ಲಿ ಹೇಳಿರ್ತಕ್ಕಂಥದ್ದು. ಅದನ್ನು ಹೇಳದೆ ನಾನು ಪ್ರಸ್ತಾಪ ಮಾಡಿದೆ.
ಅಧ್ಯಕ್ಷರೇ,
ಆಯ್ತು.
ಅದಕ್ಕೆ
ಧರ್ಮಾಧಾರಿತ ಮೀಸಲಾತಿ ಕೊಡ್ಲಕ್ ಬರುದಿಲ್ಲ. ನೀವು ಮುಸ್ಲಿಮರಿಗೆ ಹೆಂಗ ಮೀಸಲಾತಿ ಕೊಟ್ರಿ?
ಇನ್ನೊಂದ್ ಸಾರಿ ಸಂವಿಧಾನ ಓದ್ಕೊಳ್ಳಿ.
ಇದನ್ನ ಪ್ರಶ್ನೆ ಮಾಡ್ತೀನಿ.
ಅದು ನಾನು ಸಂವಿಧಾನ ಕೊಡಮ್ಮ ಇಲ್ಲಿ.
ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ನೀವು ಮುಸ್ಲಿಮರಿಗೆ ನೇರವಾಗಿ ಹೆಂಗ ನೀವು ಮೀಸಲಾತಿ ಕೊಟ್ರಿ?
ಅಯ್ಯೋಲೆ
ಆರ್ಟಿಕಲ್ 15 ತೆಗಿಯಮ್ಮ. ಎರಡೂ ಕಡೆ ಇದೆ, 15 16 ಎರಡೂ ಕಡೆ ಒಂದೇ ಕಡೆ ಇದೆ.
ಆಯ್ತು ಆಯ್ತು ಅವರೇ,
Yellamma.
ಕೂತ್ಕೊಳ್ಳಿ, ರಾಯರೆಡ್ಡಿ ಕೂತ್ಕೊಳ್ಳಿ, ಇಲ್ಲಿ ಬನ್ನಿ, ಪಕ್ಕದಲ್ಲಿ ಕೂತ್.
Equality of opportunity in matters of public employment. There shall be equality of opportunity for all citizens in matters relating to employment or appointment to any office under the no citizen shall on grounds only of religion, race, caste, sex, descent, place of birth, residence of any of them be ineligible or discriminated against in respect of any employment for office under. Nothing in this schedule article shall prevent Parliament from making any law presenting in regard to class or classes employment of opportunity of the local.
Sub clause 4.
15 ಅಲ್ಲಿ Prohibition of discrimination on grounds of religion, race.
Sub clause 4 ಸಾಕಯ್ಯ.
Yes. The state shall not discriminate against any citizen on grounds of only of religion, race, caste.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಗೊಂದಲಕ್ಕೆ ಬಿದ್ದಾರೆ. ಅವರಿಗೆ ಸ್ಪಷ್ಟವಾದಂತ ಸಂವಿಧಾನ ಬಗ್ಗೆ ಗೊತ್ತಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ. ಆಯ್ತು
ನಾ ಹೇಳ್ತೀನಿ, ಸುಪ್ರೀಂ
ಇದೆಲ್ಲಮ್ಮ
ಯತ್ನಾಳ್ ಆಯ್ತು, ಅದಕ್ಕೆಲ್ಲ ಮಾತಾಡಿ ಮಾತಾಡಿ ಕೂತ್ಕೊಳ್ಳಿ.
ಕೋರ್ಟ್ನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು 10% ಆರ್ಥಿಕ ಹಿಂದುಳಿದವರು ಕೊಟ್ಟಾರಲ್ಲ, ಅದು ಸಂವಿಧಾನಾತ್ಮಕವಾಗಿದೆ.
ಈಗ ನೀವು ಮಾತು ಹೇಳಿದರೆ ವಿಶಾಲಾಕ್ಷಿ ಇಲ್ಲಪ್ಪ,
ಸುಪ್ರೀಂ ಕೋರ್ಟ್ ಹೇಳದ ಮೇಲೆ ಅದು ಸಂವಿಧಾನಾತ್ಮಕವಾಗಿಯೇ ಕೇಂದ್ರ ಸರ್ಕಾರ ಕೊಟ್ಟಿದೆ.
ಆಯ್ತು, ಎಷ್ಟು ಸಲ ಹೇಳ್ತೀರಿ, ಹೇಳಿದ್ದೆಲ್ಲ ಹೇಳ್ತೀರಿ ಯಾಕೆ?
ಆದ್ರೆ ದುರ್ದೈವ ಅಂದ್ರೆ ಇಲ್ಲಿ ಬಿಜೆಪಿ ಶಾಸಕರು ಚಪ್ಪಾಳೆ ಸಹಿತ ಹೊಡೆದ ಕೂತಿದ್ದು ದುರ್ದೈವ ಅಂತ ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ.
ಆಯ್ತು, ಸರಿ ಸರಿ ಆಯ್ತು.
ನಾಳೆ ಯತ್ನಾಳೆ ಗೊಂದಲ.
ನೋಡಿ, ನಿಮ್ಗೆಲ್ಲ ಇದೊಂದು ಅನುಭವ, ಈ ರೀತಿ ಚರ್ಚೆ.
Nothing in this article, ಮಾನ್ಯ ಅಧ್ಯಕ್ಷರೇ, nothing in this article shall prevent the state from making any provision for reservation in matters of promotion or consequential authority, seniority or any class or classes of posts or under the state in favor of scheduled caste and scheduled tribe, in which opinion of state are not adequately represented in the services. Nothing in this article shall prevent the state from considering any
ಸುಮ್ಮ ಕೂತ್ರೆಪ್ಪ.
ಅದಕ್ಕೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳೇ
unfilled vacancies of year which are reserved
ಆಯ್ತು
ಗೊಂದಲಕ್ಕೀಡಾಗಿದ್ದಾರೆ.
up in that year
ಆದ್ರೆ ಪಾಪ ಬಿಜೆಪಿಯವರು ಗಪ್ಪು ಬಾಯಿ ಬಚ್ಕೊಂಡು
ಯತ್ನಾಳ್, don't talk.
provision of reservation made
ಕೂತಾರೆ ಬೆಣ್ಣೆ ತಿನ್ಕೋತ.
ಯತ್ನಾಳ್ರೆ,
for as a separate class of and so and so.
ಎಲ್ಲಿ ಇದು? ಎಲ್ಲಿ ಇಲ್ವಲ್ಲ?
ಅದು ಇಲ್ಲ, ಇಲ್ಲಾರ್ದು ಇಲ್ಲೇ ಇಲ್ಲ, ಇದ್ದದ್ದು ಇದ್ದೇ ಇದೆ, ಇರ್ಲಾರ್ದು ಇಲ್ಲೇ ಇಲ್ಲ.
ಯತ್ನಾಳ್
ಸುಪ್ರೀಂ ಕೋರ್ಟ್ ಹೇಳಿದ ಮ್ಯಾಗ ಫೈನಲ್. ಅದೇ ನಮ್ಮ ಸಂವಿಧಾನ ಎತ್ತಿ ಹಿಡಿದಿದ್ದಾರೆ.
ಆಯ್ತು,
ಇವತ್ತು ಮೇಲ್ಜಾತಿಯವರು ಅಂತ ನಾವೇನ್ ಅಂತೀವಲ್ಲ, ಲಿಂಗಾಯತರು,
ಯತ್ನಾಳ್ ತಾವು ಕೂತ್ಕೊಳ್ಳಿ, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಅಧ್ಯಕ್ಷರೇ,
ಬ್ರಾಹ್ಮಣರು, ಒಕ್ಕಲಿಗರು, ಕ್ಷತ್ರಿಯರು, ರೆಡ್ಡಿಗಳು ಎಲ್ಲರಿಗೂ ಮೀಸಲಾತಿ ಬೇಕೇ ಬೇಕು.
Enable reservation for socially.
ನಾವು ಈ ದೇಶದ ಪ್ರಜೆಗಳಿದ್ದೀವಿ, ನಾವು ದೇಶ ಭಕ್ತರಿದ್ದೀವಿ,
ಅಧ್ಯಕ್ಷರೇ, one minute, one minute.
ಮುಖ್ಯಮಂತ್ರಿ ಇದ್ದಾರೆ
ನಾವು ದೇಶ ವಿರೋಧಿಗಳಲ್ಲ, ನಾವು ದೇಶದ ವಿರುದ್ಧ ಕೆಲಸ ಮಾಡೋರಲ್ಲ, ನಾವು ಪಾಕಿಸ್ತಾನ
ಅಧ್ಯಕ್ಷರೇ, Article 15, Article 15, sub clause section
Yatnal ನೋಡಿ,
ಜಿಂದಾಬಾದ್ ಅನ್ನುವಂಥ
4 and 5.
ಬೇರೆ ಮಾತಾಡ್ಲಿ, ನೀವೊಬ್ರು ಮಾತಾಡಿ ಮುಗೀತಾ?
ದಾಖಲೆ
ಮಾನ್ಯ ಅಧ್ಯಕ್ಷರೇ,
ಬೇರೆ ಮಾತಾಡ್ಬೇಡವಾ? ಇಂಥ ಆಯ್ತು, ಅವ್ರ ವಿಚಾರ
ಅಧ್ಯಕ್ಷರ ಮುಖ್ಯಮಂತ್ರಿಗಳ ಗೊಂದಲದಾಗದಾರ.
ಆರ್ಟಿಕಲ್
ಹೇಳ್ತಾರೆ.
ಯಾ ಮಾ ಪಾರ್ಟಿಕಲ್ ಡ್ಯಾಂಡ್ ಅಂಡ್ ಏನ್ ಡ್ಯಾಂಡ್ ಅಂಡ್ ಡ್ಯಾಂಡ್ ಅಂಡ್
15ಗೆ 16ಗೆ ತಿದ್ದುಪಡಿ ತಗೊಬಂದಿದ್ದಾರೆ. ತಗೊಬಂದು ಹೊಸ್ದಾಗಿ ಸೇರಿಸಿದ್ರು. ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅನ್ನೋದನ್ನ ಹೊಸ್ದಾಗಿ ಸೇರಿಸಿದ್ರು.
ಏನ್ ತಪ್ಪಾಯ್ತು?
ಅದಕ್ಕಿಂತ ಮೊದಲು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರಲಿಲ್ಲ.
ಇಲ್ಲ, ಹೊಸದಾಗಿ ಕಾಲ ಕಾಲಕ್ಕೆ ಅಧ್ಯಕ್ಷರೇ, ಬಾಬಾ ಸಾಹೇಬ್
ಹೆಂಗಾಗುತ್ತೆ ಸರ್? ಮಾತಾಡ್ಲಿ ಬಿಡ್ರಿ ಮುಖ್ಯಮಂತ್ರಿಗಳು. ಆರ್ಥಿಕವಾಗಿ
ಮಾಡಿ
ಅಂಬೇಡ್ಕರ್ ಅವರು
ಕುತ್ಕೊಳ್ರಿ.
ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ
ನಮ್ಮ ಸಂವಿಧಾನ ಶಿಲ್ಪಿ
10% ಮುಖ್ಯಮಂತ್ರಿಗಳು ಮಾತಾಡೋದು ಕುತ್ಕೊಳ್ರಿ.
ಆಯ್ತು,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಅಲ್ಲ ಎದ್ದು ಎದ್ದು ನಿಂತ್ಕೊಂತೀರ.
ಮಾಡಬೇಕಾದಂತ ಅಗತ್ಯ ಇಲ್ಲ.
ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಲ ಕಾಲಕ್ಕೆ
ಹೈವಲ್ಲೇ
ಸುಮ್ನೆ ಮಾತಾಡ್ಕೊಂಡ್ ಕುತ್ಕೊಂತೀರಾ.
ಹೈವಲ್ ಮಾತಾಡಿ.
ಆಯಾ ಪರಿಸ್ಥಿತಿ ಅನುಗುಣವಾಗಿ
ವೇಟ್ ವೇಟ್
ಸನ್ಮಾನ್ಯ
ಮೀಸಲಾತಿಯಲ್ಲಿ ಬದಲಾವಣೆ ಆಗ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಏ ಯತ್ನಾಳ್ ಅವ್ರೆ, ಕುತ್ಕೊಳ್ರಿ ಸುಮ್ನೆ.
ಇವೆಲ್ಲ ಈ ಬಸವರಾಜ
ಆನಂದ್ ಅವ್ರಿಗೆ ನೀವು ಮಾತಾಡ್ಬೇಡಿ.
ಮಾನ್ಯ ಅಧ್ಯಕ್ಷರೇ, ಈ ಪ್ರಾವಿಷನ್ ಓದಪ್ಪ ನೀನು.
ರೆಡ್ಡಿ ಅವರ 4 ಸೀಟ್ ಪಾಯಿಂಟ್ ಆಫ್ ಆರ್ಡರ್ ಏನು ಬೇಕಾಗಿಲ್ಲ.
ಯತ್ನಾಳ್
ಹೇಳಿ ಮುಖ್ಯಮಂತ್ರಿಗಳೇ, ನೋಡಿ ಕಾಲ
ಯತ್ನಾಳ್ ಅವರೇ, ಈ ಪ್ರಾವಿಷನ್ ಓದಿ.
ಯತ್ನಾಳ್ ಕೂತ್ಕೊಳ್ಳಿ, ಅವ್ರ ಹತ್ರ ಮಾತಾಡಿ ಮುಗಿಸ್ಲಿ. ನೀವು ಕೂತ್ಕೊಳ್ಳಿ ಈಗ. ಆಗ ಮಾತಾಡಿ 20-30 ನಿಮಿಷ ಮಾತಾಡಿದ್ರಿ, ಮತ್ತೆ ಮತ್ತೆ ಏನ್ ನಿಮ್ದು? ಆಯ್ತು, ಕೂತ್ಕೊಳ್ಳಿ.
Sub section 4 and 5 ಓದ್ಬಿಡಿ. 6 ಅಲ್ಲಿ ಏನಾಗಿದೆ, 103ನೇ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಆಯ್ತು
ಹೌದೌದು,
Sub section 4 and 5 ಅದೇ
ಬಡತನ ಇದೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ದಾರಿ ತಪ್ಪಿಸಿ
ಇಲ್ಲ
ನೋಡ್ರಿ ಆಯ್ತು ಬಿಡಿ ಸರ್.
ಕೆಲಸ ಮಾಡಬಾರ್ದು.
ನೋಡಿ, ಯಾರ್ದು ರೆಕಾರ್ಡ್ ಕಳಿಸ್ಬೇಡಿ. ಯತ್ನಾಳ್ ಮಾತಾಡಿ.
ಬಾದ ಕೆಟ್ಟ ನನಗೆ ಅನಿಸ್ಲಾಕತ್ತಿದ್ ವಿರೋಧ ಪಕ್ಷ ಆರಾಮಾಗಿ
ಸರ್ ಆಮೇಲೆ ಹೋದ್ರೆ ಆಯ್ತು ಬಿಡಿ ಸರ್.
ವೇಟ್ ಅಪ್ಪ,
ಹಾಯಾಗಿ ಕೂತಿದ್ದು, ಇದನ್ನು ನಾನು ಖಂಡಿಸುತ್ತೇನೆ.
ಆಯ್ತು ಆಯ್ತು ಆಯ್ತು. Nothing in this article
Rayareddy ನೀವು
JCB party ಕಟ್ಟಿ ಅಂತ ಹೇಳ್ತಾ ಇರೋದು.
ಅರ್ಧ ಏನಂದ್ರೆ
ಸುಮ್ಮನೆ ರೀ.
of Article 29 shall
ಈಗಾಗಲೇ ಮುಖ್ಯಮಂತ್ರಿಗಳು
ಮಾತಾಡಿ ಮುಗಿಸ್ಲಿ.
prevent the state from making any special provision for the advancement of any socially and educationally backward classes.
wait, ಆಯ್ತು, ನಿಲ್ಲಿ.
Socially and educationally. ಇದು 15 clause 4, sub clause 4. Sub clause 4 ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ.
ನಾನು ಸೋಷಿಯಲಿ ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇದ್ದವ್ರನ್ನ ಸೇರಿಸಂತ ಹೇಳಿನಿ.
ಕ್ಲಾಸ್ 5, ಕ್ಲಾಸ್ 5 ನಲ್ಲಿ nothing in this article
ಮಹಾದೇವಪ್ಪನವ್ರಿಗೆ ನಾವು ಒತ್ತಾಯ ಮಾಡಿದ್ದು
ಆಯ್ತು, ಒಂದ್ ಸೆಕೆಂಡ್.
sub clause 1 or clause 1 Article 19
socially education ಅಲ್ಲಿ.
ಯತ್ನಾಳ್ ಯಾಕೆ ಮಾತಾಡ್ತೀರಿ?
ಆದ್ರೆ ಮುಖ್ಯಮಂತ್ರಿಗಳು ಮೇಲ್
state from making socially and educationally, socially and educationally.
ಮಾತಾಡಬೇಡಿ ಅವರ ಯತ್ನಾಳ್.
ಇವತ್ತು ಏನು 10% ಕೊಟ್ಟಿದ್ದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
This is the constitution. ಆಮೇಲೆ ಅಮೆಂಡ್ಮೆಂಟ್ ತಗೊಂಬಂದು 103ನೇ
ಇವತ್ತು ನಾನು ಕೇಳ್ತೇನೆ,
ಏ ಕುತ್ಕೊಳ್ರಿ ಯತ್ನಾಳ್ ಅವ್ರೆ,
ಅಮೆಂಡ್ಮೆಂಟ್ ತಗೊಂಬಂದು.
ನೀವು
ಸಿಎಂ ಅವ್ರು ಮಾತಾಡ್ಲಿ.
ಮತ್ತೆ
ಓಕೆ, ಅವರೇ,
ಅವ್ರಿಗೆ
2019ರಲ್ಲಿ
ಐವಲ್ಲೆ ಅವರೇ,
3ನೇ ತಿದ್ದುಪಡಿ ತಗೊಬಂದ್ರು, ಕ್ಲಾಸ್ 6 ನ ಸೇರಿಸಿದ್ರು.
ನೋಡ್ಬೇಕಲ್ವಾ? ಹೇಗ ನೋಡ್ಬೇಕಲ್ಲ, ಹಳೇದನ್ನ ಓದಕ್ಕಾಗತ್ತಾ?
ಅದಕ್ಕಿಂತ ಮೊದಲು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೋಷಿಯಲಿ ಅಂಡ್ ಎಜುಕೇಶನ್ ಅಲ್ಲಿ ಅಂತ ಇದೆಯೇ ಹೊರತು ಎಕನಾಮಿಕಲಿ ಅನ್ನೋ ಪದ ಇಲ್ಲ.
ಮುಖ್ಯಮಂತ್ರಿಗಳು ಇವರೆಲ್ಲ ತಮ್ಮ ಸಮುದಾಯಕ್ಕೆ ದಮ್ ಇದೆಯಾ?
ಐವಲ್ಲೆ ಅವರೇ, ಐವಲ್ಲೆ ಮಾತಾಡಿ.
ತಮ್ಮ ಸಮಾಜಕ್ಕೆ
ಅಶ್ವಥ್,
ಮುಖ್ಯಮಂತ್ರಿಗಳು ಮಾತಾಡ್ತೀರಾ?
ಅದಕ್ಕೆ ನಾನು ಹೇಳ್ತೇನೆ ಮುಖ್ಯಮಂತ್ರಿಗಳಿಗೆ, ನಿಮ್ನ ಮಿಸ್ಗೈಡ್ ಮಾಡ್ಬಿಟ್ರು,
ಅಶ್ವಥ್ ಅವರೇ,
ನೀವು ಅಶ್ವತ್ಥ ಮಿಸ್ಗೈಡ್
ನಿಮಗೆ ಸದನವನ್ನ ಮಿಸ್ಗೈಡ್ ಮಾಡಬೇಡಿ, ಸದನವನ್ನ ತಪ್ಪು ದಾರಿಗೆ
ಅಶ್ವಥ್,
ನಿಮ್ಗೆ ಏನ್ ಮಿಸ್ಗೈಡ್ ಮಾಡಿದ್ದಾರೆ
ಎಳಿಬೇಡಿ.
ಮುಖ್ಯಮಂತ್ರಿ ಏನ್ ಮಾತಾಡ್ತಾರೆ ಕೇಳ್ರಿ ಪೇಷನ್ಸ್ ಅಲ್ಲಿ.
ಅಲ್ಲಿ?
ಅಶ್ವಥ್,
ನಿಮ್ಗೆ ಸಂವಿಧಾನ ಗೊತ್ತು, ಅವ್ರು ಹೇಳ್ತಾರೆ ಕೇಳ್ರಿ ಮುಖ್ಯಮಂತ್ರಿಗಳು.
ತಿದ್ದುಪಡಿ ಆಗಿ ನಿಮ್ಗೆ ಗೊತ್ತಾಗ್ಲೇ ಇಲ್ಲ ಸರ್. ಅಧ್ಯಕ್ಷರೇ, ಸದನ
ಯತ್ನಾಳ್ ಎದ್ದು ಕೂತ್ಕೊಳ್ಳಿ ಅಲ್ಲಿ, ಸಾಕು ನಿಮ್ಗೆ, ಸಾಕು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು
ಪ್ರತಿಭಟನೆ ಮಾತಾಡ್ತಿದ್ದಾರೆ, ಸಾಕ್ರಿ, ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ಮಿನಿಟ್, ಒಂದ್ ಮಿನಿಟ್ ದಯಮಾಡಿ. ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ, ದಯವಿಟ್ಟು.
ಯತ್ನಾಳ್ ಅವರೇ ಕೇಳ್ರಿ.
ಕುತ್ಕೊಳ್ರಿ ಇವಾಗ್ಲೇ.
ಅಶೋಕ್ ಅವರೇ, ದಯವಿಟ್ಟು. ಸರ್, ಅಧ್ಯಕ್ಷರೇ, ಪ್ಲೀಸ್ ಪರ್ಮಿಟ್
ನೀವು
ಮುಖ್ಯಮಂತ್ರಿಗಳು ಮಾತಾಡಕ್ಕೆ
ಮೀ ಟು ಸ್ಪೀಕ್.
ಹಿಂಗಾಗತ್ತೆ ಫಸ್ಟ್ ಬೆಂಚ್ ಇಂದ ಲಾಸ್ಟ್ ಬೆಂಚ್ ಕಳ್ಸಿರೋದು ನಿಮ್ಮನ್ನ.
ಬಿಡಲ್ಲ ಅಂದ್ರೆ ಏನ್ ಸೆಷನ್ ನಡೀತು?
ಕುತ್ಕೊಳ್ರಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಆಯ್ತು, ಅಶೋಕ್ ಅವ್ರು ಮಾಡ್ತೇವೆ.
please permit me to speak. ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, please permit to speak for minute.
ಒಂದೇ ನಿಮಿಷ ಕೂತ್ಕೋ. ಹಾ, ರಾಯರೆಡ್ಡಿ ಅವ್ರು
ಅಧ್ಯಕ್ಷರೇ,
What Rayareddy ಏನ್ ಹೇಳ್ತಾರೆ?
ಮಾತಾಡ್ತಾರೆ ಕೇಳಿ.
ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ,
ಒಂದ್ ಸೆಕೆಂಡ್, ರಾಯರೆಡ್ಡಿ ಏನ್ ಹೇಳ್ತಾರೆ?
ರಾಯರೆಡ್ಡಿ.
ಶಿವಲಿಂಗ ಅವ್ರೆ,
ನಮ್ಮ ಸಂವಿಧಾನದ ಆರ್ಟಿಕಲ್ 15 ಒನ್ ಮಿನಿಟ್.
ಒಂದ್ಸಲ ನೋಡಿ, ಆಲೆ ಒಂದ್ ಸೆಕೆಂಡ್ ನೋಡಿ, ಎಲ್ಲ ಯಂಗ್ಸ್ಟರ್ಸ್ ತಾವೆಲ್ಲ ಇದ್ದೀರಿ. ಇದನ್ನ this is ನಿಮ್ಗೆಲ್ಲದೊಂದು ಅನುಭವ. ಆ ಕಡೆ ಈ ಕಡೆ ಚರ್ಚೆ ಮಾಡ್ತಾ ಇರುವಾಗ ಇದೆಲ್ಲ ಚಾನ್ಸ್ ಯಾವಾಗ ನಿಮಗೆ ಸಿಕ್ಕುದಿಲ್ಲ. It's an practical experience. ನೀವು ಅದಕ್ಕೆ ಆ ಕಡೆ ನೀವು ಅದನ್ನು ಕರೆಕ್ಟಾಗಿ ಕೇಳಿ, that is not disturb. ಆದರೆ ಯಾರ್ಯಾರು ಮಾತಾಡಬೇಕು ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ಮಾತಾಡುವಾಗ ಇದೆಲ್ಲರಿಗೂ ಕೂಡ ಒಂದು ದೊಡ್ಡ ಮಟ್ಟದ ಪಾಠ, ನಿಮಗೆ ಒಂದು ಅನುಭವ ಸಿಕ್ಕಿದಂಗೆ ಆಗ್ತದೆ. ಪ್ರತಿಪಕ್ಷ ಮಾತಾಡಿ,
ಅಧ್ಯಕ್ಷರೇ, ನಾನು ಹೇಳ್ತಾ
ಅಧ್ಯಕ್ಷರೇ, ಇದು ಅವರು
ಅವರು ಮಾತಾಡಿ ಮುಗಿಸಿ.
ಒಂದ್ ಮಿನಿಟ್,
ಪಾಯಿಂಟ್ ಆಫ್ ಆರ್ಡರ್ಗೆ ಬರ್ಲಿ.
ಅಲ್ಲ, ಒಂದು ಮುಗಿಸಿ ಅವ್ರು ಮಾತಾಡಿ.
ಏನ್ರಿ ಅಶೋಕ್ ಅವರೇ, ನಾನೇನ್ ಪಾಯಿಂಟ್ ಆಫ್ ಆರ್ಡರ್ ಮಾತಾಡ್ತಾ ಇದ್ದೀನ?
ಆಯ್ತು, ರಾಯರೆಡ್ಡಿ ಮಾತಾಡಿ, ಮಾತಾಡಿ ರಾಯರೆಡ್ಡಿ ಅವರೇ, you talk.
ನಾನು ಹೇಳ್ತಾ ಇರೋದು ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಏನು ಸಂವಿಧಾನದ ವಿಚಾರವನ್ನು ಹೇಳಿದ್ರು, ಶೆಡ್ಯೂಲ್ ಕಾಸ್ಟ್, ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಶೆಡ್ಯೂಲ್ ಟ್ರೈಬ್ಗಳಿಗೆ ಸಂವಿಧಾನವನ್ನ ಬರೆದಂತ ಸಂದರ್ಭದಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಯಾವುದೇ ರಿಸರ್ವೇಶನ್ ಕೊಡುವಂತ
ಅಲ್ಲಿ ಕೂತು ಮಾತಾಡಿ ಅಂತ ಇಲ್ಲ.
ಪಾಯಿಂಟ್ ಆಫ್ ಆರ್ಡರ್, ನನ್ನ ಪಾಯಿಂಟ್ ಆಫ್ ಆರ್ಡರ್, ನನ್ನ ಪಾಯಿಂಟ್ ಆಫ್ ಆರ್ಡರ್ ಇದೆ ಇದಕ್ಕೆ.
ವಿಚಾರವನ್ನ ಬರೆದಿಲ್ಲ. ಅದಕ್ಕೇನೆ ಅಧ್ಯಕ್ಷರೇ, ನೋಡಿ ಅಧ್ಯಕ್ಷರೇ, ಆರ್ಟಿಕಲ್ 15
ಅಧ್ಯಕ್ಷರೇ, ನೀವು ನನ್ನ ಪಾಯಿಂಟ್ ಆಫ್ ಆರ್ಡರ್ ಯಾವ ನೀವು ಕೊಡಬೇಕು ನನಗೆ ಅವಕಾಶ.
of sub clause 4 and 5, 4 and 5 categorically
Point of order Basavaraj Reddy point ಇದಕ್ಕೆ ನಂದು ಪಾಯಿಂಟ್ ಆಫ್ order ನನಗೆ ಅವಕಾಶ ಕೊಡಬೇಕು.
said ಯಾರ್ಯಾರಿಗೆ ರಿಸರ್ವೇಶನ್ ಕೊಡಬೇಕು? ಸೋಷಿಯಲಿ ಎಜುಕೇಶನಲಿ ಬ್ಯಾಕ್ವರ್ಡ್ ಆದಂತ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್, ಇದು sub clause 4, sub clause 5 for backward classes.
ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರ ತಂದಂತ 10% ಆರ್ಥಿಕ ಹಿಂದುಳಿದ ವರ್ಗದ Reservation ಅನ್ನ ಎತ್ತಿ ಹಿಡಿದಿದೆ.
Economically weaker ಸೆಕ್ಷನ್ಗೆ ಇರಲಿಲ್ಲ.
ಓಕೆ ಅಶೋಕ್ ಅವರೇ,
ಮುಖ್ಯಮಂತ್ರಿಗಳು ಈ ಸದನವನ್ನ ತಪ್ಪು ಹಾದಿಗೆಳೀತಾ ಇದ್ದಾರೆ.
ಆದ್ರೆ ಅಧ್ಯಕ್ಷರೇ, ಸಬ್ ಕ್ಲಾಸ್ 6 ತಂದು, ಕ್ಲಾಸ್ 6 ತಂದು ಅದಕ್ಕೆ ಸಂವಿಧಾನದ ತಿದ್ದುಪಡಿಯನ್ನು ಯಾವ ಮಾಡಿದ್ರು?
ಸನ್ಮಾನ್ಯ ಅಧ್ಯಕ್ಷರೇ,
2019 ಅಲ್ಲಿ ಸಂವಿಧಾನದ 103 ತಿದ್ದುಪಡಿಯನ್ನ ತಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ 10% ತಂದಿದ್ದಾರೆ.
ಏನ್ ತಪ್ಪಾಯ್ತು?
ಅದು ಅಧ್ಯಕ್ಷರೇ,
ಯಾಕೆ ಎಕನಾಮಿಕ್ ವೀಕರ್ ಸೆಕ್ಷನ್ ಯಾಕೆ ಕೊಡಬಾರ್ದು?
ಆಯ್ತು ಸಾಕು.
ಯಾರು ಉಳಿದ ಜಾತಿಯವ್ರು?
ಒಂದ್ ನಿಮಿಷ ಅಧ್ಯಕ್ಷರೇ, ಪ್ಲೀಸ್ ತಂದಿದ್ದಾರೆ.
ನಾವೇನು ಮೀಸಲಾತಿ ಇಲ್ಲ.
ಆದ್ರೆ ಅದನ್ನೇ ಆಯಾ ರಾಜ್ಯಗಳು ಆ ರಾಜ್ಯಗಳು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಸಂವಿಧಾನಾತ್ಮಕವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದಂತ
ಯಾಕಂದ್ರೆ ಏನಾಗಿದೆ ರೇ, ಒಂದ್ ನಿಮಿಷ ರೀ.
ನಾನೇನ್ ಭಾಷಣ ಮಾಡಕ್ ಮ್ಯಾಕ್ಸಿಮಮ್ ಅಂದ್ರೆ
ಮೀಸಲಾತಿಯನ್ನ ಎತ್ತಿ ಹಿಡಿದಿದೆ.
Please permit
ನಾವು ನೀವು 75% ಮಾಡಿ ನಮ್ಮ ತಕರಾರಿಲ್ಲ.
me to say. ಅಧ್ಯಕ್ಷರೇ, ಅದನ್ನ ಯಾಕೆ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಉಳಿದ ಜನಾಂಗಗಳಿಗೂ ನಮಗೂ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಡತನ ಇರೋರಿಗೆ ನ್ಯಾಯ ಸಿಗಬೇಕು
ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ 50% ಅಬೋವ್ ರಿಸರ್ವೇಶನ್ ಅನ್ನ ಮಾಡ್ಲಿಕ್ಕೆ
ನಿನಗೆ 10% ಕೊಡೋದು ಬೇಡ, ನಾವು ವಿರೋಧ ಮಾಡಲ್ಲ.
ಅನ್ನುವಂಥದ್ದೇ ನಮ್ಮ ಆಗ್ರಹ.
ಫಸ್ಟ್ ಸೂಚಕ್ ಹೋದ್ರೆ ಕೊಟ್ಟು ಮಾಡ್ಕೇವ ಮೊದ್ಲು.
ಆಯ್ತು, ಈಗ ಅಶೋಕ್ ಅವರು ಹೇಳಿ.
ಹಿಂಗಾಗಿ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹೇಳಿದ್ ಸರಿ ಇದೆ.
ಹೇಳಿದ್ರಲ್ಲ.
Subsection 4, 5 and subsection 6 ಅಲ್ಲಿ ಅಮೆಂಡ್ಮೆಂಟ್ ತಂದಿದ್ರಿ.
okay.
It's a later stage.
ಆಯ್ತು,
ಆದ್ರೆ ಅಧ್ಯಕ್ಷರೇ, 50% ಇಂತ ಹೆಚ್ಚು ರಿಸರ್ವೇಶನ್ ಕೊಡುವಂತ ಸಂದರ್ಭದಲ್ಲಿ ಇಲ್ಲದೆ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅಧ್ಯಕ್ಷರೇ, ಈಗನೂ ಇದು ಅಮೆಂಡ್ಮೆಂಟ್ ಅಲ್ಲ, ಒಳ ಮೀಸಲಾತಿನೂ ಇದು ಅಮೆಂಡ್ಮೆಂಟ್ ಅಲ್ಲ.
ನಮ್ಮ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಇವರು ಹೇಳ್ತಾರೆ ಇದು ಅಮೆಂಡ್ಮೆಂಟೇ.
ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳು ಈಗ
ಇದು ಹೆಂಗ
ಯತ್ನಾಳ್ ಕೂತ್ಕೊಳ್ಳಿ.
56% ಬದಲಾಗಿ 75% ರಿಸರ್ವೇಶನ್.
ಸಂವಿಧಾನಾತ್ಮಕವಾಗಿದೆಯೋ ಮೋದಿ ಅವರು ತಂದಂತದ್ದು
ಒಂದ್ ನಿಮಿಷ ರೀ, 75.
ಸಭಾಧ್ಯಕ್ಷರೇ, ಒಳ್ಳೆ
ಅವ್ರ ಬಾಯಿ
ಸಂವಿಧಾನಾತ್ಮಕವಾಗಿದೆ.
ಆಯ್ತು, ಮುಗಿದ್ರಲ್ಲ.
ಮೀಸಲಾತಿಗೂ ಸ್ವಾಗತ ಮಾಡ್ತೇವೆ. ಕೇಂದ್ರ ಸರ್ಕಾರದ
19ರಾಗ
ಆಯ್ತು, ನಾನು ಮಾತಾಡಕ್ ಕೊಡಿ
10% ಈ ಸದನ ಸ್ವಾಗತ ಮಾಡಬೇಕಾಗುತ್ತೆ, ದಯಮಾಡಿ.
ಆದ್ರೂ ಸಹಿತ ಅವರು ಹಂಗ ಮಾತಾಡ್ತಾರಂದ್ರೆ ಏನ್ ಹೇಳುದಿನ್?
ಅಧ್ಯಕ್ಷರೇ, ನಾನು ಮಾತಾಡಕ್ ಕೊಡಿ. ನೀವು ಬರೀ ಅದೇ ಸೈಡ್ ಮಾತಾಡಕ್ ಕೊಡ್ತೀರಾ?
ಆಯ್ತು, ಅಶೋಕ್ ಅವರು ಹೇಳಿ.
ಯಾಕೆ? ನನಗೆ ದಯವಿಟ್ಟು ಮಾತಾಡಕ್ ಕೊಡಿ.
ಈ ಸದನ
ಅಲ್ಲ,
ಆಯ್ತು,
ಅಭಿನಂದನೆ ಸಲ್ಲಿಸ್ತದೆ.
2-3 ನಿಮಿಷ ಅಷ್ಟೇ.
ಬಿಜೆಪಿ ಚಪ್ಪಾಳೆ ಹೊಡೆದಿಲ್ಲ ಗ್ಯಾರಂಟಿ.
ಅದಕ್ಕೆ ನಾನು
ಯತ್ನಾಳ್ ಪ್ರತಿಪಕ್ಷ ಮಾತಾಡ್ತೀರಾ, ಯಾಕೆ ಹಾಗೆ ಎದ್ದು ಮಾತಾಡ್ತೀರಿ?
ಒಂದೇ ನಿಮಿಷ.
ನಿಮ್ಗೆ
ಸನ್ಮಾನ್ಯ
ಅಲ್ಲ
ಲಾಸ್ಟ್ ಕೊಡ್ಬೇಕು ಮಾತಾಡ್ಲಿಕ್ಕೆ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷ.
ಅಧ್ಯಕ್ಷರೇ, ನೀವು.